ರಾಜಕೀಯ ಹೊರತುಪಡಿಸಿ ಯುವಕರನ್ನ ಮತ್ತೊಬ್ಬರನ್ನ ಎನ್ಕರೇಜ್ ಮಾಡಿದ್ರೆ ತಾವು ದೊಡ್ಡವರಾಗ್ತೀರಿ ಸರ್. ಪಾರ್ಲಿಮೆಂಟ್ನಲ್ಲಿ ನಾನೀಗ ಎರಡನೇ ಬಾರಿ ಆಯ್ಕೆ ಆಗಿರೋನು, ಇವತ್ತು ಮೊದಲನೇ ಬಾರಿ ಆಯ್ಕೆ ಆಗಿರುವಂಥ ನಿಮ್ಮ ಪಾರ್ಟಿಯ ಸಾಗರ್ ಖಂಡ್ರೆ, ಶ್ರೇಯಸ್ ಪಟೇಲ್ ಅವರು ಅವರು ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡಿದಾಗ ಅಥವಾ ಯಾವಾಗಲೂ ಒಂದ್ಸತಿ ಮಾತಾಡಿದಾಗ ನಾನು ಈ ಕಡೆಯಿಂದ ಆ ಕಡೆ ವಿರೋಧ ಪಕ್ಷದವ್ರು ಕೂತ್ಕೊಳ್ಳುವಂಥ ಕಡೆಗೆ ನಾನು ನಡ್ಕೊಂಡು ಹೋಗಿ ಅವ್ರಿಗೆ ಬೆನ್ನು ತಟ್ಟಿ ಒಳ್ಳೆ ಮಾತಾಡಿ ಬಂದಿದ್ದೀನಿ, ಚೆನ್ನಾಗಿ ಮಾತನಾಡಿದ್ರಪ್ಪ ಒಳ್ಳೇದಾಗಲಿ ಅಂತ, ಯಂಗ್ಸ್ಟರ್ಸಿಗೆ ಎನ್ಕರೇಜ್ ಮಾಡಬೇಕು ಅಂತ. ನಿಮಗೆ ನಾವು ಕೊಟ್ಟಿರೋವಂಥ ಸಲಹೆಗಳು ಸರಿ ಅನ್ಸ್ಲಿಲ್ವಾ? ಓಕೆ, ಬಟ್ ಈ ರೀತಿ ಬೈಗಳ ಮಾಡ ಮಾತಾಡೋದ್ರಿಂದ ನಾವೇನು ಸಣ್ಣವರಾಗೋದಿಲ್ಲ ಸರ್. ಯುವಕರು ನೋಡ್ತಾರೆ. ಇವತ್ತು ಪ್ರಧಾನಮಂತ್ರಿಗಳು ಏರೋಸ್ಪೇಸನ್ನು ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಕಂಪ್ನಿಗಳು ಮಾಡಿ ರಾಕೆಟ್ಗಳು ಬಿಡಿ ಅಂತ. ಇವತ್ತು ಬೆಂಗಳೂರಿನಲ್ಲಿ ರಾಕೆಟ್ ಲಾಂಚ್ ಮಾಡ್ತಾ ಇರುವಂಥ, ಡ್ರೋನ್ಗಳನ್ನು ತಯಾರು ಮಾಡ್ತಾ ಇರುವಂಥ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ವರ್ಷದ ಯುವಕರು ನಡೆಸ್ತಾ ಇರುವಂಥ ಕಂಪ್ನಿಗಳಿದೆ. ಆಪರೇಷನ್ ಸಿಂಧೂರಲ್ಲಿ ಬೆಂಗಳೂರಿನ ಯುವಕರು ಮೂವತ್ತು, ಮೂವತ್ತೆರಡು ವರ್ಷದವರು ಶುರು ಮಾಡಿದಂಥ ಆ್ಯಂಟಿ ಡ್ರೋನ್ ಸಿಸ್ಟಮ್ಸ್ಗಳು, ಅದನ್ನು ಮಾಡಿದಂಥ ಮಕ್ಕಳಿದ್ದಾರೆ. ಅವರೆಲ್ಲ ಎಳಸು ಅಂತ ಹೇಳಿ ಅವ್ರಿಗೆಲ್ಲ ಅವಮಾನ ಮಾಡಿದ್ರೆ ಈ ದೇಶದ ಯುವಕರ ಶಕ್ತಿಯ ಮೇಲೆ ದೇಶ ನಿಂತಿರುವಂಥದ್ದು, ಬೆಂಗಳೂರು ನಡೀತಾ ಇರುವಂಥದ್ದು ಬೆಂಗಳೂರಿನ ಯುವಕರ ಶಕ್ತಿಯ ಮೇಲೆ. ದಯವಿಟ್ಟು ವಿಷಯ ಆಧಾರಿತವಾದಂಥ ಟೀಕೆಯನ್ನು ಮಾಡಿ, ವೈಯಕ್ತಿಕ ಟೀಕೆಗಳನ್ನು ಮಾಡಬೇಡಿ ಅಂತ ಹೇಳಿ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.